ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಗುರುವಾರದ ವಿಡಿಯೋ ಇದು. ಗುರುವಾರ ಬೆಳಿಗ್ಗೆನೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಬಂದು ತಿಂಡಿಗೆ ನಾನು ಬಿಸಿಬೇಳೆ ಬಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸ್ವಲ್ಪ ಹೊರಗಡೆ ಹೋಗಬೇಕು, ಅದರಿಂದ ಹೊರಗಡೆ ಕೆಲಸ ಮುಗಿಸ್ಕೊಂಡು ಬರಬೇಕು. ಅಂದರೆ ನಿನ್ನೆ ತಾನೇ ಜ್ವರ ಎಲ್ಲ ಇತ್ತು, ನೆಕ್ಸ್ಟ್ ಡೇ ಇದು. ಆದರೂ ಜ್ವರ ಇಲ್ಲ, ಜ್ವರ ಎಲ್ಲ ಹೋಗಿದೆ. ಆದರೆ ನನಗೆ ಏನಾಗಿದೆ ಅಂದರೆ ಸುಸ್ತಿದೆ ಒಂಥರ, ತಲೆ ಸುತ್ತೋದು. ಹೇಗೆ ಅಂದರೆ ಈ BP ಎಲ್ಲ ಇರುತ್ತೆ ನೋಡಿ, ಒಂದೇ ಸರಿ ಫುಲ್ ಗಿರ್ರ್ ಅಂತ ತಿರುಗುತ್ತೆ ನೋಡಿ, ಆ ಥರ ಆಗೋದು. ಮತ್ತು ಸುಸ್ತಂತೂ ತುಂಬ ಅಂದರೆ ತುಂಬ ಇದೆ, ಈ ಥರ ಎಲ್ಲ ಆಗ್ತಾಯಿದೆ. ಹಾಗೆ ನನಗೆ ಟ್ಯಾಬ್ಲೆಟ್ ನುಂಗಿ, ಅದು ನೈಟು ಟ್ಯಾಬ್ಲೆಟ್ ನುಂಗಿರ್ತೀನಿ, ಅದು ನೆಕ್ಸ್ಟ್ ಡೇ ಒಂದು 8 ಗಂಟೆ 9 ಗಂಟೆ ತನಕನೂ ಏನೂ ಇರಲ್ಲ, ನಾನು ನಾರ್ಮಲಾಗಿ <clears throat> ಚೆನ್ನಾಗಿದ್ದೀನಿ ಅಂತಲೇ ಅನಿಸುತ್ತೆ. ಅದಾದಮೇಲೆ ಒಂದು 9 ಗಂಟೆ ಆಗುವಾಗ ಮತ್ತೆ ನನಗೆ ಫೀವರ್ ಬರೋ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ನಾನ್ ವೆಜ್ಜು ಅಂದರೆ ಇವಾಗೆಲ್ಲ ಏನಂದರೆ ಜ್ವರ ಎಲ್ಲ ಬಂದಾಗ ಏನು ಅನಿಸುತ್ತೆ ಅಂದರೆ ನಾನಾದರೂ ನಾನ್ ವೆಜ್ಜು ಆ ಥರ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನನಗೆ 3 ದಿನ ತನಕ ಟ್ಯಾಬ್ಲೆಟ್ ಎಲ್ಲ ಇರೋದ್ರಿಂದ ಏನು ತಿನ್ನೋದು ಬೇಡ, ಮತ್ತು ಈ ಥರ ಆಗ್ತಾ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ನುಂಗಿ ಒಂದು ಸ್ವಲ್ಪ ಏನಂದರೆ ಬೆಳಿಗ್ಗೆ ನುಂಗಿರ್ತೀನಿ, ಮತ್ತು 8 ಗಂಟೆ 9 ಗಂಟೆ ಆಗೋ ತನಕ, ಯಾಕೆಂದರೆ ಮಧ್ಯಾಹ್ನ ಟ್ಯಾಬ್ಲೆಟ್ ಇರೋಲ್ಲ, ಇನ್ನೇನಿದ್ರು ಸಂಜೆಗೆ. 8 ಗಂಟೆ 8:30 ಆಗುವಾಗ ಚೆನ್ನಾಗೇ ಇರ್ತೀನಿ, ಮತ್ತು 9 ಗಂಟೆ ಆಗುವಾಗ ಫೀವರ್ ಬರೋ ಥರ ನನಗೆ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಏನಂದರೆ ಈ ನಾನ್ ವೆಜ್ ಎಲ್ಲ ತಿನ್ನೋದು ಅದೆಲ್ಲ ಸ್ವಲ್ಪ ಬೇಡ ಅನ್ನಿಸ್ತಾ ಇದೆ. ಯಾಕೆಂದರೆ ಮತ್ತೇನಾದರೂ ಜ್ವರ ಬಂದುಬಿಟ್ರೆ ಈ ಥರ ಎಲ್ಲ ಆಗ್ತಾಯಿದೆಯಲ್ಲ ಆದ್ದರಿಂದ. ಯಾಕೆಂದರೆ ಇನ್ನೊಂದು ಗುರುವಾರನೂ ಕೂಡ ಹೌದು, ಮತ್ತು ಗುರುವಾರ ನಾನ್ ವೆಜ್ ಏನೂ ಮಾಡೋದು ಇಲ್ಲ ಆದ್ದರಿಂದ. ಓಕೆ, ಆದರೂ ಇವತ್ತು ಗುರುವಾರ ನಾವೆಲ್ಲೋಗಬೇಕು ಅಂದರೆ ಇವತ್ತು ನಾನು ಕೌಶಿಗೆ ಬಸ್ ಪಾಸ್ ಮಾಡಿಸೋದಕ್ಕೆ ಅಂತೇಳಿ ಹೋಗಲೇಬೇಕು. ಯಾಕೆ ಅಂದರೆ ಅವನಿಗೆ ಬಸ್ ಪಾಸು ಏನಿದೆ ಟೈಮಿಂಗ್ಸ್ ಅಂತ ಕೊಟ್ಟಿರ್ತಾರೆ, ಅದು ಮುಗಿತಾ ಬಂತು. ಆದ್ದರಿಂದ ನಾನು ಬಸ್ ಪಾಸ್ ಮಾಡಿಸೋದಕ್ಕೆ ಹೋಗಲೇಬೇಕು. ಇವತ್ತು ಗುರುವಾರ, ನಾಳೆ ಶುಕ್ರವಾರ. ಅವನಿಗೆ ಶುಕ್ರವಾರ ಕಾಲೇಜಲ್ಲಿ ಏನೋ ಇಂಪಾರ್ಟೆಂಟು ಕ್ಲಾಸೆಲ್ಲ ಇದೆಯಂತೆ, ಅದಕ್ಕೆ ಅವನು ಶುಕ್ರವಾರ ರಜಾ ಹಾಕೋಕ್ಕಾಗಲ್ಲ ಅಂತೆ. ಅದಕ್ಕೆ ನಾನು ಜ್ವರ ಇಲ್ಲ ಅಂದ್ರೂ ಸುಸ್ತು ಈ ಥರ ಎಲ್ಲ ಇದ್ರೂ ಕೂಡ ನಾನು ಹೋಗಲೇಬೇಕು, ಆ ಥರ ಆಗಿದೆ. ಇನ್ನು ಟೈಮಿಂಗ್ಸ್ ಎಲ್ಲ ಆಗೋಗ್ಬಿಟ್ರೆ ಕಷ್ಟ ಆಗುತ್ತೆ. ಮತ್ತು ಇನ್ನೂ ಬಸ್ ಪಾಸ್ ಬಿಟ್ಟಾಗಲೇ ಮತ್ತೆ ನಾನು ಬಸ್ ಪಾಸ್ ಎಲ್ಲ ಮಾಡಿಸ್ಬೇಕು.
ಆದ್ದರಿಂದ ಅವನಿಗೆ ಬೈತಾ ಇರ್ತೀನಿ, ನೀನು ಅದು ಬಿಟ್ಟಿವಾಗ ಒಂದು ತಿಂಗಳಾಗ್ತಾಯಿದೆ, ಒಂದು ತಿಂಗಳಿಂದ ಏನು ಮಾಡ್ತಾಯಿದ್ದೆ? ನಾನೇ ಫಸ್ಟು ಯಾವಾಗಲೂ ಹೇಳುವಂಥದ್ದು, ಬಸ್ ಪಾಸುಗೆ ಅಪ್ಲಿಕೇಶನ್ ಹಾಕ್ತಾ ಮತ್ತು ಮಾಡಿಸ್ತಾ, ಅದು ಫಾರ್ಮೆಲ್ಲ ಫಿಲ್ ಮಾಡಿ ಕಾಲೇಜಲ್ಲಿ ಕೊಟ್ಟ, ಪ್ರತಿಯೊಂದು ಕೇಳ್ತಾ ಇರ್ತೀನಿ. ಮತ್ತು ಒಂದು 2-3 ವರ್ಷ ನಾನೇ ಮೊಬೈಲಲ್ಲೇ ಮಾಡ್ಕೋತಾ ಇದ್ದೆ. BMTC ಗೂಗಲ್ಗೆ ಹೋಗ್ಬಿಟ್ಟೆಲ್ಲ ಮಾಡ್ತಾಯಿದ್ದೆ. ಇವಾಗ ಸೇವಾ ಸಿಂಧು ಅಂತೇಳಿ ಇದ್ರ ಮೂಲಕನೇ ಮಾಡಬೇಕು. ಅದು ಏನಾಗುತ್ತೆ ಅಂದರೆ ಒಂದೊಂದು ಸರಿ ಕನ್ಫ್ಯೂಸ್ ಆಗುತ್ತೆ, ಏನೇನೋ ಕೇಳ್ತಾ ಇರುತ್ತೆ. ಆದ್ದರಿಂದ ಏನು ಮಾಡ್ತೀನಿ ನಾನು ಇವಾಗ ಒಂದು ಹೋದ ವರ್ಷದಿಂದ, ಒಂದು ವರ್ಷದಿಂದ, ಹೋದ ವರ್ಷವೂ ಸೈಬರಲ್ಲೇ ಹೋಗ್ಬಿಟ್ಟು ಮಾಡಿಸಿ ಬಂದಿದ್ದು. ಅಲ್ಲಾದರೆ ಒಂದು 100 ರೂಪಾಯಿ ಕೊಟ್ಬಿಟ್ರೆ ಆರಾಮಾಗಿ ಎಲ್ಲ ಅವರೇ ಮಾಡಿ ಎಲ್ಲ ಕೊಡ್ತಾರೆ, ಫುಲ್ಲು ಏನು ಟೆನ್ಷನ್ ಇರೋದಿಲ್ಲ. ಈ ಮನೇಲಿ ನಾವೇ ಮೊಬೈಲಲ್ಲಿ ಮಾಡಿದ್ರೆ ಫುಲ್ಲು ಟೆನ್ಷನು, ಅದು ಇದು ಏನೇನು ಕೇಳುತ್ತೆ ಅದೆಲ್ಲ ಕೊಡಬೇಕಲ್ಲ. ಅವಾಗ ಇದು ಎಲ್ಲ ಇಲ್ಲೆಲ್ಲ ಇದು ಮಾಡೋ ಬದಲು ಹೋಗ್ಬಿಟ್ಟು ಸೈಬರ್ ಹತ್ರನೇ ಮಾಡಿಸೋದು ಬೆಸ್ಟು ಅಂತೇಳಿ. ಹಾಗೆ ಅವನಿಗೆ ಆ ಅಪ್ಲಿಕೇಶನ್ನು ಕಾಲೇಜಲ್ಲೆಲ್ಲ ಫಿಲ್ ಮಾಡಿ ಎಲ್ಲ ಕೊಟ್ಟಾದಮೇಲೆ ಹೋಗ್ಬಿಟ್ಟು ಸೈಬರ್ ಹತ್ರ ಮಾಡಿಸು ಅಂದರೆ ಆವತ್ತು ಸರ್ವರ್ ಡೌನು ಈ ಥರದ್ದೇ ಏನಾದರೂ ನೆಟ್ವರ್ಕ್ ಪ್ರಾಬ್ಲಮ್ಗಳೆಲ್ಲ ಇರುತ್ತಲ್ವ. ಅಮ್ಮ ಹೋಗಿದ್ದೆಮ್ಮ ಇವತ್ತು ಸರ್ವರ್ ಡೌನು, ಪ್ರತಿದಿನ ಕೇಳಿದಾಗೆಲ್ಲ ಅದೊಂದೇ ಡೈಲಾಗ್ ಹೊಡಿತಾ ಇದ್ದ. ಲಾಸ್ಟಲ್ಲಿ ನನ್ಗೆ ಹುಷಾರಿಲ್ಲ, ಮತ್ತು ನಾಳೆಗೆ ಅಮ್ಮ ಲಾಸ್ಟು ಡೇಟು, ನಾಳೆಗೆ ಲಾಸ್ಟ್ ಡೇಟಲ್ಲ, ಇನ್ನೊಂದು 3 ಡೇಸ್ ಇದೆ ಅಷ್ಟೇ, ಹೋಗಲೇಬೇಕು. ಆದರೆ ಇವತ್ತು ಹೋಗಿಲ್ಲ ಅಂದರೆ ನಾನು ಫ್ರೈಡೇ ರಜಾ ಹಾಕೋದಕ್ಕಾಗೋದಿಲ್ಲ ನಾನು, ಅದಕ್ಕೆ ನಾವು ಇವತ್ತು ಹೋಗೋಣ, ಇಲ್ಲಾಂದರೆ ಮತ್ತೆ ಇನ್ನು ಶನಿವಾರ ರಜಾ ಹಾಕಬೇಕಾಗತ್ತೆ, ನೋಡಮ್ಮ ಅಂತಂದ. ನನಗೆ ಓಕೆ, ಶನಿವಾರ ರಜಾ ಹಾಕಿ ಹೋಗ್ಬೋದು. ಆದರೆ ಏನಂದರೆ ಇನ್ನೊಂದು, ಶನಿವಾರ ಹೋಗಿ ಅದು ಏನಾದ್ರು ಒಂದೊಂದು ಸರಿ ಹೋಗಿದ್ದ ದಿನ ಆಗೋದಿಲ್ಲ ಕೆಲಸ. ಆವಾಗ ಏನಾದರೂ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ದಿನ ಹೋಗಬೇಕು. ಆವಾಗ ಟೈಮಿಂಗ್ಸ್ ಹೋದರೆ ಮತ್ತೆ ಇನ್ನೂ BMTC bus ಪಾಸ್ಗೆ ಟೈಮು ಯಾವಾಗ ಹೇಳ್ತಾರೆ ಅಷ್ಟು ದಿನ ತನಕನೂ ನಾವು ಕಾಯಬೇಕು. ಅದಕ್ಕೆ ನಾನು ಸರಿ ಆಯಿತು ಪರವಾಗಿಲ್ಲ, ಬಸ್ಸಲ್ಲಿ ತಾನೇ ಹೋಗೋದು, ಅಲ್ಲೆಲ್ಲೂ ನಡೆಯೋ ಅವಶ್ಯಕತೆ ಇಲ್ಲ, ಇಲ್ಲಿಂದನೂ ಬಸ್ಸಲ್ಲಿ ಹೋಗೋದು, ಅಲ್ಲಿಂದನೂ ಬಸ್ಸಲ್ಲಿ ಬರೋದಲ್ವ, ಸರಿ ಆಯಿತು ಬಿಡು ಹೋಗೋಣ ಅಂದ್ಬಿಟ್ಟು ಆಮೇಲೆ ಅವನಿಗೆ ಹೇಳ್ದೆ. ಸರಿ ಆಯಿತು ಅಂದ್ಬಿಟ್ಟು ಅವನು ನೆಕ್ಸ್ಟ್ ಡೇ ಗುರುವಾರ ರಜಾ ಹಾಕ್ದ. ಹಾಗೆ ನಾನು ರೆಡಿಯಾಗಿ ಇವಾಗ ಇದು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅಲ್ಲಿಂದ ಬರೋದೇ ನಮಗೆ ಮಧ್ಯಾಹ್ನ ಆಗುತ್ತೆ, ಅಂದರೆ ಬಸ್ ಪಾಸ್ ಎಲ್ಲ ಮಾಡಿಸಿ ಬರುವಾಗ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ ಬಂದು ಮುದ್ದೆ ಅದು ಇದೆಲ್ಲ ಮಾಡ್ಕೊಂಡಂತೂ ಕೂರೋಕ್ಕಾಗಲ್ಲ, ಮೊದಲೇ ಸುಸ್ತೆಲ್ಲ ಇದೆ. ಆದ್ದರಿಂದ ಇದು ಈ ಥರ ಬಿಸಿಬೇಳೆಭಾತ್ ಏನಾದರೂ ಮಾಡಿಬಿಟ್ರೆ ಬಂದು ಆರಾಮಾಗಿ ಬಿಸಿ ಮಾಡ್ಕೊಂಡು ತಿನ್ಬೋದು ಅಂತೇಳಿ. ಈ ಚಪಾತಿ ಎಲ್ಲ ಮಾಡಿದರೆ ಬೆಸ್ಟು. ಈ ಬಿಸಿಬೇಳೆಭಾತೆಲ್ಲ ಹೇಗೆ ಅಂದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ, ಆದ್ರೂ ಈಸಿ ಆಗುತ್ತೆ. ಬೇಗ ಬೇಗ ಕಟ್ ಮಾಡಿಬಿಟ್ಟು ಒಂದು ಕುಕ್ಕರ್ಲಿ ವಿಷಲ್ ಹಾಕ್ಸ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಆಗುತ್ತೆ ಅಂತೇಳಿ ಈ ಥರ ಮಾಡಿಬಿಟ್ಟೆ. ಇವಾಗ ಬಿಸಿಬೇಳೆಭಾತು ಕೂಡ ಆಗಿದೆ. ಈಗ ತಿಂದ್ಕೊಂಡು ರೆಡಿಯಾಗಿ ಹೊರಡುವಂಥದ್ದು. ಇವಾಗ ನಾನು ರೆಡಿಯಾಗಿದ್ದೀನಿ. ಕೌಶಿನೂ ಕೂಡ ರೆಡಿಯಾಗಿದ್ದಾನೆ. ಇದು ನಾನು ಮೀಶೋದಲ್ಲಿ ತೊಗೊಂಡಿರುವಂಥ ಟಾಪು. ಇದು ಚೆನ್ನಾಗಿದೆ ಟಾಪು, ಚೆನ್ನಾಗಿಲ್ಲ ಅಂತಲ್ಲ. ಮತ್ತು ಟಾಪ್ ಬಂದು ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ಆದರೆ ಏನು ಪ್ರಾಬ್ಲಮ್ ಅಂದರೆ ಈ ಓಪನ್ ಇದೆ ನೋಡಿ, ಈ ಓಪನ್ನು ತುಂಬ ಜಾಸ್ತಿ ಇದೆ ಓಪನ್ನು. ಸ್ವಲ್ಪ ಓಪನ್ ಇರೋದನ್ನು, ಅಂದರೆ ಸೈಡ್ ಓಪನ್ ಏನಿದೆ ಅದು ಸ್ವಲ್ಪ ಏನು ಹೇಳ್ತೀವಿ, ಸ್ವಲ್ಪ ಕಡಿಮೆ ಮಾಡಿಸ್ಬೋದು. ಆಂಟಿ ಹತ್ರ ತೊಗೊಂಡೋಗ್ಬಿಟ್ಟು ಆಲ್ಟರ್ನೇಟ್ ಮಾಡಿಸ್ಬೋದು. ಆದರೆ ಆಲ್ಟರ್ನೇಟ್ ಮಾಡ್ಸೋಕ್ಕಾಗಲ್ಲ, ಯಾಕೆಂದರೆ ಆಲ್ಟರ್ನೇಟ್ ಕೆಳಗಡೆ ಮಾಡ್ಸೋಕ್ಕೆ ಹೋದರೆ ನಾವು ಆ ಕಡೆ ಈ ಕಡೆ ಅದು ಏನಂದರೆ ಡ್ರೆಸ್ಸು ಸ್ವಲ್ಪ ಲೂಸಾಗಿದ್ದರೆ ಆಲ್ಟರ್ನೇಟ್ ಮಾಡಿಸ್ಬೋದು. ಅದೇನಾಗಿದೆ, ಡ್ರೆಸ್ಸು ಕರೆಕ್ಟಾಗಿದೆ ಈಗ ನನಗೆ. ಅದೇನಾದರೂ ಆಲ್ಟರ್ನೇಟ್ ಮಾಡಿಸಿದ್ರೆ ಟೈಟ್ ಆಗಿಬಿಡುತ್ತೆ, ಅಂದರೆ ಕೆಳಗಡೆ ಹೊಟ್ಟೆ ಹತ್ರ ಬಂದರೆ ಫುಲ್ಲು ಟೈಟ್ ಆಗಿಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಏನು ಮಾಡೋದು ಅಂತ ನೋಡ್ತಾಯಿದ್ದೆ. ಆದರೆ ಏನು ಮಾಡೋಕ್ಕಾಗಲ್ಲ, ಆ ಥರನೇ ಯೂಸ್ ಮಾಡಬೇಕಷ್ಟೇ. ಮತ್ತು ಏನಂದರೆ ಅದು ಇವಾಗ ಈ ಥರ ಈ ಆಷಾಢ ಗಾಳಿಯಲ್ಲಿ ಹೊರ್ಗಡೆ ಹಾಕೊಂಡು ಹೋಗ್ತಿದ್ರು ಫುಲ್ಲು ಈ ಗಾಳಿಗೆ ಫುಲ್ಲು ಏನಾಗ್ಬಿಡುತ್ತೆ ಅಂದರೆ ಮೇಲೇ ಬಂದ್ಬಿಡುತ್ತೆ ಅದು ಟಾಪು. ಅಷ್ಟು ಓಪನ್ ಇರಬಾರ್ದು, ನನಗೆ ಅಷ್ಟು ಇಷ್ಟನೂ ಆಗಲ್ಲ ಅಷ್ಟು ಓಪನ್ ಇರುವಂಥದ್ದು. ಸ್ವಲ್ಪ ಓಪನ್ ಇದ್ದರೆ ಓಕೆ, ಒಂದು ನಾರ್ಮಲ್ಲಾಗಿ. ಅದು ಬಿಟ್ಟು ಇದು ತುಂಬಾ ಜಾಸ್ತಿನೇ ಇದೆ ಓಪನು. ಹೀಗೆ ನಾನೇನಂದರೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಸೈಡಲ್ಲಿ ಟಾಪ್ನ ಮುಂದೆದು ಇಟ್ಕೊಂಡು ಹೋಗುವಂಥದ್ದು, ಇಲ್ಲಾಂದರೆ ಮೇಲೆ ಗಾಳಿಗೆ ಈ ಥರ ಆಗಿಬಿಡುತ್ತೆ ಅಂತೇಳಿ. ಓಕೆ, ಈ ಥರ ಇದಾದಮೇಲೆ ನಾವು ಬಸ್ ಹತ್ತಿದ್ವಿ. ನಾವು ಬಸ್ ಹತ್ತಿದಾಗ 9:30 9:45 ಅನಿಸುತ್ತೆ. ಅಂದರೆ ಮನೆಯಿಂದ ಒಂದು 10 ನಿಮಿಷ ನಡ್ಕೊಂಡು ಬರಬೇಕಷ್ಟೆ. ನಡ್ಕೊಂಡು ಬಂದು ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಈ ರೋಡ್ ಬಂದು ಸಿಲ್ಕ್ ಬೋರ್ಡು ಗೊತ್ತಿದೆ, ಇದು ಬಂದು ಬನಶಂಕರಿಗೆ ಹೋಗುವಂಥ ರೋಡು. ಈ ಕಡೆ ನಾವು ಮೊದಲೆಲ್ಲ ಹೆಚ್ಚಾಗಿ ನನಗೆ 378 ರೂಟು ಗೊತ್ತಿಲ್ಲದೆ ಇದ್ದಾಗ ನಾವು ಹೆಚ್ಚಾಗಿ ಈ ಬನಶಂಕರಿ ಟು ಎಲೆಕ್ಟ್ರಾನಿಕ್ ಸಿಟಿ ಈ ಥರ ರೂಟಲ್ಲೇ ನಾವು ಜಾಸ್ತಿ ಓಡಾಡ್ತಾ ಇದ್ದಿದ್ದು. ಈ ಕಡೆ ರೂಟಲ್ಲಿ ಸ್ವಲ್ಪ ತುಂಬ ಟ್ರಾಫಿಕ್ಕೆಲ್ಲ ಜಾಸ್ತಿನೇ ಇರುತ್ತೆ, ಸ್ವಲ್ಪ ಅಂತಲ್ಲ, ಓಡಾಡುವಂಥವರಿಗೆ ಗೊತ್ತಿರುತ್ತೆ. ಈ ಸಿಲ್ಕ್ ಬೋರ್ಡು ಪ್ರತಿ ಒಂದೊಂದು ಸ್ಟಾಪಲ್ಲೂ ಜಾಮಾಗೇ ನಿಂತಿರುತ್ತೆ ಬಸ್ಗಳು, ವೆಹಿಕಲ್ಗಳು ಎಲ್ಲ ಕೂಡ. ನನಗೆ ಯಾವಾಗ 378 ಗೊತ್ತಾಯಿತು ಆ ಕಡೆ, ಇವಾಗ 378 ಬಸ್ ಹತ್ತಕ್ಕೆ ಸ್ಟಾರ್ಟ್ ಮಾಡಿ ನಾನು ಒಂದು 10 ಇಯರ್ಸ್ ಆಯಿತು, 10 ಅಥವಾ 11 ಇಯರ್ಸ್ ಆಗಿದೆ. 11 ಇಯರ್ಸಿಂದ ನಾನು ಓಡಾಡ್ತಿರುವಂಥದ್ದು. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನೋಡಿ ಬನಶಂಕರಿಗೆ ಹೋಗುವಂಥ ರೂಟು. ಮೊದಲೆಲ್ಲ ಈ ಕಡೆ ರೂಟೇ ಅಲ್ವಾ ನಾವು ಹೆಚ್ಚಾಗಿ ಓಡಾಡ್ತಿದ್ದಿದ್ದು. ಅದಕ್ಕೆ ನಾನು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತೇಳಿ ತೊಗೊಂಡಿದ್ದು. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ನೋಡಿ ಎಷ್ಟು ಜಾಮ್ ಆಗಿದೆ ನೋಡಿ. ಆ ಕಡೆಯಿಂದ ಬರುವಂಥ ವೆಹಿಕಲ್ಗಳು ನೋಡಿ ಹಿಂಗೆ ಕಾಣಿಸ್ತಿದೆ. ಬೆಂಗಳೂರು ಅಂದ್ರೇ ಹಿಂಗೆ ಯಾವಾಗ್ಲೂ ಟ್ರಾಫಿಕ್ ಅಂತೂ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಬೆಂಗಳೂರಲ್ಲಿ. ನಾವು ಅಂದರೆ ಏನು ಮೆಟ್ರೋ ಮಾಡಿದ್ರೆ ಸ್ವಲ್ಪ ಈ ಟ್ರಾಫಿಕ್ಕೆಲ್ಲ ಕಂಟ್ರೋಲ್ ಮಾಡ್ಬೋದು ಅಂತೇಳಿ ಮೆಟ್ರೋ ಮಾಡಿದರೂ ಕೂಡ ಅದು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೈಸ್ ರೋಡ್ಗಳಿದೆ, ಆದರೂ ಕೂಡ ಅದರಿಂದನೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾವೇನೇ ಮಾಡಿದ್ರೂ ಬೆಂಗಳೂರು ಟ್ರಾಫಿಕ್ ಅನ್ನೋದನ್ನು ಕಂಟ್ರೋಲ್ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಏಕೆಂದರೆ ದಿನ ದಿನಕ್ಕೆ ಜನಗಳು ಬೆಂಗಳೂರಲ್ಲಿ ಜಾಸ್ತಿ ಬರ್ತಾಯಿದ್ದಾರೆ ಬೆಂಗಳೂರಿಗೆ ಅಂತಲೇ ಹೇಳ್ಬೋದು. ಹೆಚ್ಚಾಗ್ತಾ ಇದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಾಯಿಲ್ಲ. ಅಂದರೆ ಬೆಂಗಳೂರು ಅಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ ಅರ್ಥ. ನಾವು ಏನೇ ಮಾಡೋಕ್ಕೋದ್ರೂ ಟ್ರಾಫಿಕ್ ಅಂತೂ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಹಾಗೆ ಬಸ್ಸು ಬಂದು ವಿಲ್ಸನ್ ಗಾರ್ಡನ್, ನಾವು ಬಂದಿರೋದು ಇವಾಗ ಶಾಂತಿನಗರ ಬಸ್ ಸ್ಟ್ಯಾಂಡಿಗೆ. ಅದೇ ಬಸ್ಸು ಶಾಂತಿನಗರಕ್ಕೆ ಬರಬೇಕು ಅಂದರೆ ನಾವು ಮೆಜೆಸ್ಟಿಕ್ ಗಾಡಿ ಹತ್ತಬೇಕು. ಅದು ಗಾಡಿ ಬಂದು ವಿಲ್ಸನ್ ಗಾರ್ಡನಿಂದ ಬಂದಿಲ್ಲ, ಅದು ಬಂದಿದ್ದು ಲಾಲ್ಬಾಗ್ ಮೇಯ್ನ್ ಗೇಟ್ ಏನಿದೆ ಅದ್ರ ಮೂಲಕ ಬಂತು. ಎಲ್ಲರಿಗೂ ಫುಲ್ ಕನ್ಫ್ಯೂಸು, ಯಾಕೆ ಈ ಕಡೆಯಿಂದ ಬಸ್ಸು ಹೋಗದೆ ಆ ಕಡೆಯಿಂದ ಬರ್ತಿದೆ ಅಂದ್ಬಿಟ್ಟು ಎಲ್ಲರೂ ಕಂಡಕ್ಟ್ರನ್ನ ಕೇಳಿದ್ರು. ನಾನು ಸುಮ್ಮನೆ ಸೈಲೆಂಟಾಗಿ ಕೂತಿದ್ದೆ, ಬೇರೆಯವರೆಲ್ಲ ಕೇಳ್ತಾಯಿದ್ರಲ್ಲ ಅಲ್ಲೇ ಆನ್ಸರ್ ಸಿಗುತ್ತೆ ಅಂತೇಳಿ. ಆವಾಗ ಅವ್ರು ಹೇಳಿದ್ರು ಅಲ್ಲಿ ಏನೋ ಸ್ವಲ್ಪ ರಿಪೇರಿ ಆಗ್ತಾಯಿದೆ, ಅದರಿಂದ ಈ ಕಡೆಯಿಂದ ಹೋಗ್ತಾಯಿದೆ, ಏನಿಲ್ಲ ನಿಮ್ಮನ್ನ ಶಾಂತಿನಗರಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾವಿವಾಗ ಶಾಂತಿನಗರ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಹಾಗೆ ಬಸ್ ಪಾಸು ಎಲ್ಲಿ ಮಾಡ್ತಾರೆ ಆ ಕಡೆ ನೋಡ್ಕೊಂಡು ಹೋಗ್ತಾಯಿದ್ವಿ. ಹೋಗ್ಬೇಕಾದ್ರೆ ನಮಗೆ ಖುಷಿಯಾಗೋಯ್ತು, ಏನಂದರೆ ಒಬ್ಬರೂ ಇರಲಿಲ್ಲ, ಯಾರೂ ಇಲ್ಲ, ನಾವು ಹೋಗಿದ ತಕ್ಷಣವೇ ನಮ್ಮ ಕೆಲಸ ಆಗೋಗುತ್ತೆ ಅಂದ್ಕೊಂಡು ಹೋದ್ವಿ. ಹೋಗ್ತಿದ್ದಾಗೆ ಒಬ್ಬರು ಲೇಡಿ ಇದ್ದರು. ಅವರು ಏನು ಎತ್ತ ಅಂತ ಕೇಳಿದ್ರೆ ಈ ಥರ ಅಂತ ಹೇಳಿದ್ದಕ್ಕೆ, ಹೌದಾ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ರು. ಹೌದಾ ಕರೆಂಟು ಓಕೆ, ಎಷ್ಟು ಗಂಟೆಗೆ ಬರುತ್ತೆ ಏನು ಅಂತೆಲ್ಲ ಕೇಳಿದ್ರೆ ಅವರು 3 ಗಂಟೆಗೆ ಕರೆಂಟ್ ಬರುತ್ತೆ ಅಂತ ಹೇಳಿದ್ರು. ನಮಗೆ ಫುಲ್ಲು ತಲೆ ಕೆಟ್ಟೋಗ್ಬಿಡ್ತು ಹಂಗೇನೆ. ನಾವು ಹೋಗಿದ್ದು 12 ಗಂಟೆ, ಕರೆಕ್ಟಾಗಿ 12 ಗಂಟೆ ಆಗಿತ್ತು ಬಸ್ ಸ್ಟ್ಯಾಂಡಿಗೆ, ಅಂದರೆ ಶಾಂತಿನಗರ ಬಸ್ ಸ್ಟ್ಯಾಂಡಿಗೆ ಹೋದಾಗ. ಓಕೆ 12 ಗಂಟೆ ಆದರೆ ಹೋಗಿದ ತಕ್ಷಣ ಈ ಥರ ಶಾಕಿಂಗ್ ನ್ಯೂಸ್ ಹೇಳ್ಬಿಟ್ರು ಕರೆಂಟ್ ಇಲ್ಲ ಅಂತ. ಆದರೆ ಓಕೆ ಕರೆಂಟ್ ಇಲ್ಲ ಬರುತ್ತಲ್ವ ಅಂತೇಳಿ ಅಂದರೆ, ಇಲ್ಲ ಮೇಡಮ್ 3 ಗಂಟೆಗೆ ಬರುತ್ತಂತೆ ಅಂತ ಅಂದ್ಬಿಟ್ರು. ನಾವು ಇನ್ನೇನು ಮಾಡೋದು, ಇವತ್ತು ರಜಾ ಹಾಕ್ಸಿದ್ದೀನಿ, ಮತ್ತು ನಾಳೆನೂ ರಜಾ ಹಾಕ್ಸೋದಾ, ಬೇಡ ಬಿಡಿ. ಅವರಂದರು ಫೋನ್ ನಂಬರ್ ಕೊಟ್ಬಿಡಿ, ನಾವು ಫೋನ್ ಮಾಡ್ತೀವಿ, ನಾಳೆ ಬಂದು ಮಾಡಿಸಿ ಅಂತ ಹೇಳಿದ್ರು. ಇಲ್ಲ 3 ಗಂಟೆ ತನಕ ತಾನೇ ವೆಯ್ಟ್ ಮಾಡ್ತೀವಿ, ಇವಾಗ ಆಗಲೇ 12 ಗಂಟೆ ಆಗಿದೆ, ವೆಯ್ಟ್ ಮಾಡಿ ಮಾಡಿಸ್ಕೊಂಡು ಹೋಗ್ತೀವಿ, ನಾವು ಈ ಥರ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿರೋದು ಅಂತ ಹೇಳಿದ್ವಿ. ಆಮೇಲೆ ಹೌದಾ ವೆಯ್ಟ್ ಮಾಡ್ತೀರಾ, ಸರಿ ಆಯಿತು ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ನಾವು ಇನ್ನೇನು ಮಾಡೋದು, ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ನೊಣ ಹೊಡಿಬೇಕಷ್ಟೇ. ಹಾಗೆ ಕೂತ್ಕೊಂಡಿರಲಿಲ್ಲ, ಅಲ್ಲೇ ನಿಂತ್ಕೊಂಡು ಮೋಹನ್ ಮಾಮನಿಗೆ ಫಸ್ಟು ಫೋನ್ ಮಾಡಿದ್ವಿ, ಈ ಥರ ಆಗಿಬಿಟ್ಟಿದೆ, ಕರೆಂಟ್ ಇಲ್ಲ ಅಂತೆ, 3 ಗಂಟೆಗೆ ಬರುತ್ತೆ ಅಂತೆ, ನಾವು ಇಲ್ಲೇ ಇದ್ದು ವೆಯ್ಟ್ ಮಾಡಿ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿದೆ. ಅದಕ್ಕೆ ಮೊನ್ನೆ ಸರಿ ಆಯಿತು ಹಂಗೆ ಮಾಡಿ, ಹೋಗಿದ್ದೀರಲ್ಲ ಕೆಲಸ ಮುಗಿಸ್ಕೊಂಡೇ ಬನ್ನಿ ಅಂತ ಅಂದರು. ಹಂಗೆ ಅಂದ್ಕೊಂಡು ಮಾತಾಡ್ತಾ ಇದ್ದಂಗೆ ಕರೆಂಟ್ ಬಂದುಬಿಡ್ತು. ಫುಲ್ ಖುಷಿಯಾಗೋಯ್ತು. ಕರೆಂಟ್ ಬಂದ ತಕ್ಷಣ ಜನಗಳು ಎಲ್ಲಿದ್ದರು ಅಂತ ಗೊತ್ತಿಲ್ಲ, ಸುಮಾರು ಒಂದು 10-12 ಜನ ಬಂದು ನಿಂತ್ಕೊಬಿಟ್ರು. ವಾ ಕೌಶಿ ಏನು ಒಬ್ಬರೂ ಇಲ್ಲ ಅಂದ್ಕೊಂಡ್ವಿ, ನೋಡಿದರೆ ಇಷ್ಟೊಂದು ಜನ ಬಂದಿದ್ದಾರಲ್ಲ.
ಕರೆಂಟ್
ಬಂದ ತಕ್ಷಣ ಜನಗಳು ಎಲ್ಲಿದ್ರು ಅಂತ ಗೊತ್ತಿಲ್ಲ, ಒಂದು 10-12 ಜನ ಬಂದುಬಿಟ್ರು. ಅವರು ಇದೇ ಥರ ಕರೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಅನಿಸುತ್ತೆ. ಆಮೇಲೆ ಅವ್ರು ಹೇಳಿದ್ರು, ಮೇಡಮ್ ನೀವು ಇವಾಗ ಬಂದಿರೋದು, ಇವರೆಲ್ಲ ಫಸ್ಟೇ ಬಂದಿದ್ದರು, ನೀವು ಹಿಂದೆ ನಿಂತ್ಕೋಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಕರೆಂಟ್ ಬಂದಿದ್ದ ಖುಷಿಯಲ್ಲಿ ಓಕೆ ಹಿಂದೇನು ನಿಂತ್ಕೋತೀವಿ ಬಿಡಿ ಅಂದ್ಬಿಟ್ಟು 10-12 ಜನ ತಾನೇ ವೆಯ್ಟ್ ಮಾಡ್ತೀವಿ ಅಂದ್ಕೊಂಡ್ವಿ. ಆಮೇಲೆ ಅವ್ರದ್ದೆಲ್ಲ ಸಣ್ಣ ಪುಟ್ಟ ಕರೆಕ್ಷನ್ ಎಲ್ಲ ಇತ್ತು. ಅದಕ್ಕೆ ಅವರು ನಿಮ್ಮದು ಕಾರ್ಡ್ ತಾನೇ ಮಾಡಬೇಕು ಅಂತಂದರು. ಹೌದು ಅಂತ ಅಂದೆ. ಆಮೇಲೆ ಅವರು ಸರಿ ಬನ್ನಿ ನಿಮ್ಮದೇ ಫಸ್ಟ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಆಮೇಲೆ ನಮ್ಮದೇ ಫಸ್ಟ್ ಮಾಡಿಕೊಟ್ರು ನೋಡಿ. ನಮ್ಮನ್ನ ಲಾಸ್ಟಲ್ಲಿ ನಿಂತ್ಕೊಳ್ಳಿ ಅಂತ ಅಂದಿದ್ದೆ ಅವರು. ಆಮೇಲೆ ಬನ್ನಿ ನಿಮ್ಮದೇ ಫಸ್ಟ್ ಮಾಡಿಕೊಡ್ತೀನಿ ಅಂತ ಕರೆದಿದ್ದು ಕೂಡ ಅವರೇನೆ. ಆಮೇಲೆ ಬಸ್ ಪಾಸ್ ಎಲ್ಲ ಮಾಡಿಕೊಟ್ರು. ಮಾಡಿಕೊಟ್ಮೇಲೆ ಮನೆಗೆ ಬಂದ್ವಿ.
ಏನು ನಾವು ಹತ್ತಾಗ ಬಸ್ಸು 12:30 ಆಗಿತ್ತಾ? 12:30 ಅನಿಸುತ್ತೆ. 12:30 ಅಂದರೆ 1.5 1 ಅವರಲ್ಲಿ ಬಂದಿದ್ದೀವಿ. ಹೋಗ್ಬೇಕಾದ್ರೆ ಅಷ್ಟೇ, ಯಾವಾಗಲೂ ಅಷ್ಟೇ ಫುಲ್ಲು ರಶ್ ಇರುತ್ತೆ, ಬರುವಾಗ ಸ್ವಲ್ಪ ಖಾಲಿ ಇರುತ್ತೆ. ಆಮೇಲೆ ಶಾಂತಿನಗರ ಅಲ್ವಾ, ಅದು ಸ್ವಲ್ಪ ಒಂದೊಂದು ಬಸ್ಗಳು ಹೋಗುತ್ತೆ, ಒಂದೊಂದು ಬಸ್ಗಳು ಹೋಗಲ್ಲ ಆ ಥರ. ಓಕೆ, ಇವಾಗ ಬಿಸಿಬೇಳೆಭಾತ್ ಮಾಡಿದ್ನಲ್ಲ ಬೆಳಿಗ್ಗೆ, ಅದೇ ಇದೆ, ನೋಡ್ತೀನಿ. ನಾನು ನೋಡೇ ಇಲ್ಲ, ಇವ್ನು ತಿಂದಮೇಲೆ ನಾನು ನೋಡೇ ಇಲ್ಲ ಇದೆಯಾ ಇಲ್ವಾ ಅಂತ. ರೈಸ್ ಇದೆ, ಅನ್ನ ಸಾಂಬಾರು, ಅಂದರೆ ಹೋಟೆಲ್ದು ರಸಮ್ ಇದೆ ನಿನ್ನೆ ತಂದಿರೋದು, ಅದೇ ತಿಂತೀವಿ. ಏನು ಕೆಲಸ ಆಗಿಲ್ಲ, ಎಲ್ಲ ಹಂಗೆ ಬಿಟ್ಟು ಹೋಗಿರೋದಷ್ಟೇ, ತಿಂಡಿ ತಿಂದು ಹೋಗಿರೋದಷ್ಟೇ. ಓಕೆ, ಟೈಮ್ ಬಂದು ಇವಾಗ 3:30. ನನಗೆ ಸ್ವಲ್ಪ ನಿದ್ದೆ ಬರೋ ಥರ ಆಗ್ತಿದೆ, ಅದಕ್ಕೆ ಫಸ್ಟು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬೇಕು ಅಂದ್ಕೊಂಡೆ. ಅದಕ್ಕೆ ಕೌಶಿಗೆ ಹೇಳಿದ್ದೀನಿ, ಅವ್ನಿಗೆ ಹೆಂಗೆ ಬರುತ್ತೆ ಹಂಗೆ ಒರೆಸ್ಲಿ ಅಂತ. ಹೆಂಗಿದ್ರು ರಜೆ ಇದೆ ಅಲ್ವಾ ಅವನಿಗೆ. ಅದಕ್ಕೆ ಇವಾಗ ನಾನು ಮಲ್ಗೋಣ ಅಂತೇಳಿ ಬಂದೆ. ಆ ಒಟ್ಟಿಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಂದ್ಕೊಂಡೆ ಒಂದು ಸರಿ ಮಲಗಿದ್ದೆದ್ದು ಆಮೇಲೆ ಸ್ನಾನ ಮಾಡೋಣ ಅಂತ. ಆಮೇಲೆ ಮಲಗಿದ್ದಾದ್ಮೇಲೆ ಒಂದು ಸ್ವಲ್ಪ ಒಂಥರ ಅನಿಸುತ್ತೆ, ಇವಾಗ ಯಾರು ಮಾಡ್ತಾರೆ ಹೋಗಿ ನಾಳೆ ಮಾಡಿದ್ರೆ ಆಯಿತು ಅನ್ನೋ ಥರ ಆಗ್ಬಿಡುತ್ತೆ. ಅದಕ್ಕೆ ಫಸ್ಟು ಸ್ನಾನ ಮುಗಿಸ್ಕೊಬಂದು ಆಮೇಲೆ ನಿದ್ದೆ ಮಾಡೋಣ ಅಂದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಬಂದೆ. ನಿದ್ದೆ ಮಾಡ್ತೀನಿ ಇವಾಗ ಸ್ವಲ್ಪ ಹೊತ್ತು. ಅದು ಟ್ಯಾಬ್ಲೆಟ್ ಎಲ್ಲ ನುಂಗಿದ್ದೀನಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ. ಹಾಗೆ ಹೊರಗಡೆ ಮಳೆ ಬರ್ತಾ ಇದೆ. ಫಸ್ಟ್ ಎರಡು ಸಣ್ಣ ಸಣ್ಣ ಹನಿ ಆಗ್ತಿತ್ತು, ಇವಾಗ ಸ್ವಲ್ಪ ಜೋರಾಗಿ ಬೀಳ್ತಾ ಇದೆ. ನಾನು ನಿದ್ದೆ ಮಾಡ್ತೀನಿ. ಈ ಹುಡುಗನಿಗೆ ಹೇಳಿದ್ದೀನಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸು ಅಂತೇಳಿ. ಏನು ಮಾಡುತ್ತದು, TV ನೋಡ್ತಾ ಕೂತಿದೆ. ಓಕೆ, ಬೆಡ್ಶೀಟ್ಗಳು ಒಂದ್ರ ಮೇಲೆ ಒಂದು ಇಟ್ಟಿರ್ತೀವ, ಅದನ್ನೆಲ್ಲ ಎತ್ತಿ ತಗೊಳ್ಳುವಾಗ ತಲೆ ಕೆಟ್ಟೋಗ್ಬಿಡುತ್ತೆ. ಓಕೆ, ಟೈಮ್ ಬಂದು ಇವಾಗ 7:30. ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಒಂದು 6:15 ಎದ್ದೆ, ನಿದ್ದೆನೂ ಬರಲಿಲ್ಲ. ಎದ್ಬಿಟ್ಟು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ನಲ್ಲ, ತೊಗೊಂಡೋಗಿ ಒಣಗಾಕಿ ಎಲ್ಲ ಆಯಿತು. ಹಾಗೆ ಅಡುಗೆ ಮಾಡಿಬಿಡೋಣ ಅಂತೇಳಿ ಬಂದೆ. ಯಾಕೆಂದರೆ ಬೆಳಿಗ್ಗೆನೂ ಬಿಸಿಬೇಳೆ ಬಾತು, ಮಧ್ಯಾಹ್ನನೂ ಕೂಡ ಅಲ್ಲಿಂದ ಬಂದಿದ್ದೆ 1:30 ಆಗಿತ್ತಲ್ವ, ಆವಾಗಲೂ ಕೂಡ ಬಿಸಿಬೇಳೆ ಬಾತು. ಅದೇನು ಹೊಟ್ಟೆಯನ್ನು ತುಂಬಲ್ಲ, ಮತ್ತು ನಾನು ತೊಗೊಂಡಿರೋ ಟ್ಯಾಬ್ಲೆಟಿಗೆ ಸುಸ್ತೋ ಸುಸ್ತು, ಮತ್ತೆ ಏನು ಮಾಡೋದು. ಹಾಗೆ ಅದನ್ನು ತಿಂದ್ಬಿಟ್ಟು ಮಲ್ಕೊಬಿಟ್ಟೆ. ಇವಾಗ ಎದ್ದು ನೋಡಿ ಮೊಳಕೆ ಕಾಳು ಸಾಂಬಾರಿಗೆ ಇಟ್ಟಿದ್ದೀನಿ, ಅದು ಕೂಡ ಆಯಿತು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ಮೊಳಕೆ ಕಾಳು ಮತ್ತು ಮಸಾಲೆ ಹಾಕ್ಬಿಟ್ಟು ಒಂದು 2 ವಿಷಲ್ ಹಾಕ್ಸ್ಕೊಳ್ತೀನಿ. ಆಮೇಲೆ ಏನಂದರೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ತೀನಿ. ಏಕೆಂದರೆ ಆಲೂಗಡ್ಡೆ ಮತ್ತು ಬದನೆಕಾಯಿ, ಆಲೂಗಡ್ಡೆ ಓಕೆ, ಬದನೆಕಾಯಿ ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಎಲ್ಲ ಬೆಂದೋಗ್ಬಿಟ್ಟು ಇದು ಬಲ್ತಿಲ್ಲ, ಎಳೆದು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಫುಲ್ಲು ಸ್ಮ್ಯಾಶ್ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ 2 ವಿಷಲ್ ಆಗಲಿ ಅದು, ಆಮೇಲೆ ಆಲೂಗಡ್ಡೆ ಬದನೆಕಾಯಿ ಆಮೇಲೆ ಹಾಕೋಣ ಅಂದ್ಬಿಟ್ಟು ಹೀಗೆ ಕಟ್ ಮಾಡಿಬಿಟ್ಟು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ, ರೈಸ್ ಕೂಡ ಮಾಡಿದ್ದೀನಿ, ಏಕೆಂದರೆ ಬೆಕ್ಕುಗಳಿಗೆ ರೈಸ್ ಇಲ್ಲ, ಖಾಲಿ ಆಗಿಬಿಟ್ಟಿದೆ. ಇವಾಗ ಎಷ್ಟು ಬೇಕು, 4 + 2 6 ಬೆಕ್ಕು ಬಂದು ಬಂದು ತಿಂತಾನೆ ಇರುತ್ತೆ ನೋಡಿ. ಆಲ್ರೆಡಿ ಒಂದು ತಿಂತಾ ಇದೆ, ಅಲ್ಲಿ ಏನೂ ಇಲ್ಲ, ಬರೀ ಹಾಲುಂಟು ಅಷ್ಟೇ, ಅನ್ನ ಇಲ್ಲ. ಬರೀ ಹಾಲು ಹಾಕಿದ್ರೆ ಅವಕ್ಕೆ ಹೊಟ್ಟೆ ತುಂಬಲ್ಲ, ಅದಕ್ಕೆ ಅನ್ನ ಹಾಕ್ಬೇಕಲ್ವ, ಅದಕ್ಕೆ ಅನ್ನ ಆಗಿದೆ, ವಿಷಲ್ ಆಗಿದೆ. ಇವಾಗ ಅದನ್ನು ಒಂದು 10 ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ, ಆಮೇಲೆ ಹಾಕ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಇವತ್ತು ಯಾವುದೇ ವಿಡಿಯೋನೂ ಹಾಕಿಲ್ಲ. ಒಂದು ಮನೇಲಿದ್ದರೆ ಏನಾದರೂ ಹಾಕ್ತಿದ್ನೇನೋ, ಪಾಸ್ ಮಾಡ್ಸೋಕ್ಕೆ ಹೋಗಿದ್ನಲ್ಲ, ಅದರಿಂದ ಹಾಕೋಕ್ಕಾಗಿಲ್ಲ. ಮನೇಲಿದ್ದಿದ್ರೆ ಟ್ರೈ ಮಾಡ್ತಾಯಿದ್ದೆ ಹಾಕೋಕ್ಕೆ. ಅಲ್ಲಿಂದ ಬಂದಿದ್ದೆ ನನಗೆ 1:30 ಸುಸ್ತಾಯಿತು, ಈ ಥರ ಆಗಿಬಿಟ್ಟು ಹಾಕಿಲ್ಲ ಅಷ್ಟೆ. ಓಕೆ, ಬಾಯ್ ಬಾಯ್.